ಅಲ್ಲ, ಸ್ಮಾರ್ಟ್ ಮೀಟರ್ ವಿಚಾರವಾಗಿ ನಾನೇ ಇತ್ತೀಚೆಗೆ ಮಾಧ್ಯಮದಲ್ಲಿ ಪತ್ರಿಕಾಗೋಷ್ಠಿ ಕರೆದು ಇಡೀ ರಾಜ್ಯದ ಜನತೆಗೆ ಯಾವ್ಯಾವ ರೀತಿ ಕೆ ಟಿ ಪಿ ಪಿ ಕಾಯ್ದೆನ ಇವತ್ತು ಸಂಪೂರ್ಣವಾಗಿ ಅದನ್ನು ಯಾವ್ಯಾವ ರೀತಿ ಅವರು ಧಿಕ್ಕರಿಸಿ ಇಂಟರ್ನಲ್ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಈ ಟೆಂಡರ್ ಗ್ಲೋಬಲ್ ಟೆಂಡ್ರೇ ನಿಮಗೆ ಅರವತ್ತು ದಿನ ನಲವತ್ತೈದು ದಿನ ಮಿನಿಮಮ್ ಟೈಮ್ ಕೊಡ್ತಕ್ಕಂಥದ್ದಾಗತ್ತೆ. ಆದರೆ ಇಲ್ಲಿ ಟೆಂಡರ್ ಪ್ರಾಸೆಸ್ಸು ಕೇವಲ ಹದಿನೈದು ದಿನ ಇಪ್ಪತ್ತೊಂದು ಒಳಗಡೆ ಮುಗಿಸಿ ಅವನಿಗೆ ಅರ್ಹತೆ ಇಲ್ಲದೆ ಇರೋವ್ರಿಗೆ ಕೊಡ್ತಕ್ಕಂಥದ್ದು ಇವೆಲ್ಲ ಕೂಡ ನಡೀತಾ ಇದೆ. ಕಣ್ಮುಂದೆ ನಾನು ಮಾತಾಡಿದ್ದೀನಿ. ಈ ಸ್ಕ್ಯಾಮ್ಗಳು, ಈ ವಿವಾದಗಳು, ಭ್ರಷ್ಟಾಚಾರ ಇವೆಲ್ಲದರ ಬಗ್ಗೆ ನಿರಂತರವಾಗಿ ಮಾತನಾಡ್ತಾ ಇದ್ದೇವೆ. ಇತ್ತೀಚೆಗೆ ಸಾಕಪ್ಪ ಸಾಕು, ಈ ಕಾಂಗ್ರೆಸ್ ಸರ್ಕಾರ ಸಾಕು ಅಂತ ಒಂದು ಅಭಿಯಾನ ಪ್ರಾರಂಭ ಮಾಡಿದ್ವಿ ಬೆಂಗಳೂರು ನಗರದಲ್ಲಿ. ಆ ಅಭಿಯಾನದಲ್ಲಿ ಜೆ ಡಿ ಎಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಅಷ್ಟೇ ಅಲ್ದಿರ ಸಾಕಷ್ಟು ಜನ ಸಾರ್ವಜನಿಕರು, ಇನ್ಕ್ಲೂಡಿಂಗ್ ನಮ್ಮ ವೆಬ್ಸೈಟಲ್ಲೂ ಕೂಡ ಜಾಯಿನ್ the movement ಕ್ಯಾಂಪೇನ್ಗೆ ಭಾಳ ಜನ ಭಾಗಿಯಾಗಿದ್ದಾರೆ ಇವತ್ತು. ಹಾಗಾಗಿ ನಿರಂತರವಾಗಿ ಈ ಒಂದು ಭ್ರಷ್ಟ ಕಾಂಗ್ರೆಸ್ನ ವ್ಯವಸ್ಥೆ ಏನಿದೆ, ಜೊತೆಯಲ್ಲಿ ಆಡಳಿತದಲ್ಲಿ ಆಗ್ತಾ ಇರ್ತಕ್ಕಂಥ ವೈಫಲ್ಯತೆಗಳು, ಜೊತೆಯಲ್ಲಿ ಬಹುಮುಖ್ಯವಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಕ್ಕೆ ಅವರ ಒಂದು ಅಭಿವೃದ್ಧಿಗೆ ಇಟ್ಟಿರ್ತಕ್ಕಂಥ ಹಲವಾರು ನಿಗಮದ ಹಣಗಳು ಯಾವ್ಯಾವ ರೀತಿ ಇವತ್ತು ಸ್ವೇಚ್ಛಾಚಾರವಾಗಿ ದುರ್ಬಳಕೆ ಮಾಡ್ತಾ ಇದ್ದಾರೆ, ಲೂಟಿ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಪ್ರಕರಣಗಳು ಕೂಡ ನಾವು ಎಲ್ಲದರ ಬಗ್ಗೆ ಚರ್ಚೆ ಮಾಡಿದ್ದೇವೆ. ಬಹುಶಃ ಎರಡು ವರ್ಷದಲ್ಲೇ ಇವತ್ತು ಈ ಕಾಂಗ್ರೆಸ್ನ ಸರ್ಕಾರ ಈ ಹಂತಕ್ಕೆ ಬಂದು ನಿಂತಿದ್ದಾರೆ ಅನ್ನೋದಾದರೆ, ಇನ್ನು ಮುಂದಿನ ಮೂರು ವರ್ಷ ಬಹುಶಃ ನಮ್ಮ ಕರ್ನಾಟಕ ರಾಜ್ಯವನ್ನು ಒಂದು ಆರ್ಥಿಕ ದಿವಾಳಿ ಅಲ್ಲ, ಆರ್ಥಿಕ ಸುನಾಮಿಯನ್ನು ಕಾಣ್ತಕ್ಕಂಥ ದಿನಗಳು ಬಹಳ ದೂರ ಇಲ್ಲ. ಅದಕ್ಕಿಂತ ಮುಂಚಿತವಾಗಿ ನಾವು ಜನಗಳಿಗೂ ಜಾಗೃತಿ ಮೂಡಿಸ್ಬೇಕಾಗಿದೆ, ಎಲ್ರಿಗೂ ಎಚ್ಚೆತ್ತಿಸ್ಬೇಕಾಗಿದೆ. ಆ ಕೆಲಸ ನಾವು ಮಾಡ್ತೇವೆ. ಹಾಂ, thank you ಅಣ್ಣ.
ಸರ್, ಸಿದ್ದರಾಮಯ್ಯ ಅವರು ಈಗ ಹೇಳಿದ್ದಾರೆ ಬೆಳಗ್ಗೆ, S C P T S P ಹಣ ದುರುಪಯೋಗ ಆಗಿರೋದು ಎಂಟು ಸಾವಿರ ಕೋಟಿ ರೂಪಾಯಿ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ, ನಮ್ಮ ಆಡಳಿತದ ಅವಧಿಯಲ್ಲಿ ಅಲ್ವೇ ಅಲ್ಲ.
ಈಗ ಮೊದಲು ಈ ಮನಸ್ಥಿತಿಯನ್ನು ಬಿಡಬೇಕು. ಮುಂಚಿತವಾಗಿ ಏನು ಹೇಳಿದ್ರಿ, ಸಾರ್ವತ್ರಿಕ ಚುನಾವಣೆ ಪ್ರಾರಂಭದಲ್ಲಿ ಅವಾಗ ಒಂದು ಕ್ಯಾಂಪೇನ್ ಮಾಡಿದ್ರಿ, pay C M campaign forty percent ಸರ್ಕಾರ ಅಂದ್ರಿ. ಇವತ್ತು ಕಾಂಟ್ರಾಕ್ಟರ್ ಅಸೋಸಿಯೇಷನ್ನ ಅಧ್ಯಕ್ಷರು, ಮುಖ್ಯಸ್ಥರುಗಳು ಮೂವತ್ತ್ಮೂರು ಸಾವಿರ ಕೋಟಿಯಷ್ಟು ಇವತ್ತು ಹಣ ಪಾವತಿಯಾಗಿಲ್ಲ. ಒಂದೂವರೆ ಲಕ್ಷ ಜನ ಇವತ್ತು ಕಾಂಟ್ರಾಕ್ಟರ್ ಅಸೋಸಿಯೇಷನ್ನಲ್ಲಿದ್ದಾರೆ. ಇವತ್ತು ಯಾವ ರೀತಿ ಭ್ರಷ್ಟಾಚಾರ ಮಾಡ್ತಿದ್ದೀರಿ? ನಿರ್ಮೂಲನೆ ಮಾಡಿದ್ದೀರಾ ಭ್ರಷ್ಟಾಚಾರನ? ನಿಮ್ಮ ಸಂಪುಟದಲ್ಲಿರ್ತಕ್ಕಂಥ ಸಚಿವರ ಕುಟುಂಬಸ್ಥರು ಇವತ್ತು ಕಮಿಷನ್ ಏಜೆಂಟ್ಗಳಾಗಿ ವರ್ತನೆ ಮಾಡ್ತಾ ಇದ್ದಾರೆ. ನೀವೇನು ಹೇಳಿದ್ರಿ? ನಲವತ್ತು ಪರ್ಸೆಂಟ್ ಕಮಿಷನ್ನು, ನಲವತ್ತು ಪರ್ಸೆಂಟ್ ಕಮಿಷನ್ನು ಅಂತ ಹಿಂದಿಂದ ಹಿಂದಿದ್ದಂಥ ಸರ್ಕಾರದ ಮೇಲೆ ಹೇಳಿದ್ರಿ, ಅಭಿಯಾನನೂ ಮಾಡಿದ್ರಿ. ನೀವೇನು ಮಾಡ್ತಿದ್ದೀರಿ? ಸುಮ್ಮನೆ ಈ ಅವ್ರು ಮಾಡಿದ್ರು ಇವ್ರು ಮಾಡಿದ್ರು, ನಾವು ಹತ್ತು ರೂಪಾಯಿ ಕದ್ದಿರೋದು, ಅವ್ರು ನೂರು ರೂಪಾಯಿ ಕದ್ದಿದ್ರು, ಇದು ಬೇಡ. ಕಳ್ಳ ಕಳ್ಳೆ, ಕಳ್ತನ ಮಾಡಿದ್ಮೇಲೆ ಹತ್ತು ರೂಪಾಯಿ ಒಂದೇನೆ, ನೂರು ರೂಪಾಯಿ ಒಂದೇನೆ. ಆ ಕಳ್ತನದ ಮನಸ್ಥಿತಿ ಇದೆಯಲ್ಲ, ಮೊದಲು ಬಿಡಬೇಕು. ಇನ್ನೊಬ್ಬರ ಮೇಲೆ ದೂರದ್ ಬೇಡ. Thank you ಅಣ್ಣ.